Hello guys, welcome to KBPO channel. ನಾನು ಆಶಿಕ್. ನಾನೀಗ ಮಾತಾಡೋಕೊಟ್ಟಿರುವಂಥದ್ದು ಡೆವಿಲ್ ಸಿನಿಮಾ ಬಗ್ಗೆ ಆಗಿರುವಂಥದ್ದು. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ವಾರ್ನಿಂಗ್ನ ಕೊಟ್ಬಿಡ್ತೇನೆ, ಯಾಕೆಂದ್ರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೆವಿಲ್ನ ಸ್ಟೋರಿನ ನಾನು ಹೇಳೋಕೊಟ್ಟಿರುವಂಥದ್ದು. ಸೊ ಸ್ಪಾಯ್ಲರ್ ಅಲರ್ಟ್ ಫಸ್ಟಿಗೆ ಏನೇ ಹೇಳ್ತಿದ್ದೀನಿ. ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೂ ಮೊದಲು ಫಸ್ಟೇ ಯೋಚನೆ ಮಾಡಿ, ನೀವು ಡೆವಿಲ್ ಸ್ಟೋರಿನ ತಿಳ್ಕೋಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು. ಒನ್ ಲೈನ್ ಸ್ಟೋರಿನೇ ಆಗಿರುವಂಥದ್ದು, ಆದ್ರೂ ಕೂಡ ಇದರಲ್ಲಿ ಕಂಪ್ಲೀಟ್ ಆಗಿ ಸ್ಪಾಯ್ಲರೇ ಇರುವಂಥದ್ದು. ಸೊ ಗೈಸ್, ಯಾವ್ದನ್ನೆಲ್ಲ ಮಾಡದೆ ಲೆಸ್ ಆದ ಸೊ ಸ್ಟೋರಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಾವು ಮಾತಾಡ್ಕೊಂಡಿದ್ವಿ ಲಾಸ್ಟ್ ಟೈಮ್, ಡಿಬಾಸ್ ಅವರ ಮೂವಿ ಏನಿದೆ ಡೆವಿಲ್ the hero, ಇದ್ರದ್ದು ವೈಷ್ಣವ್ ಸ್ಟುಡಿಯೋ ಸೇರಿ ಬ್ಯಾಕ್ಔಟ್ ಆಗಿದ್ರೆ ಯಾಕೆ ಹೆಸರನ್ನ ಚೇಂಜ್ ಮಾಡ್ತಿದ್ರು ಅಂತ ಯೋಚನೆ ಮಾಡ್ತಿದ್ವಿ. ಆದ್ರೆ ಅದು ಜಸ್ಟ್ ಪ್ರಮೋಷನಲ್ ಪರ್ಪಸ್ ಮಾತ್ರ ಡೆವಿಲ್ the hero ಅಂತ ಇಟ್ಟಿದ್ರು. ಈಗ ಸ್ಟೋರಿನ ನಾನು ಒನ್ ಲೈನ್ ಸ್ಟೋರಿ ಸ್ಟಾರ್ಟ್ ಮಾಡ್ತೀನಿ. ಡಿಬಾಸ್ ನ ಕ್ಯಾರೆಕ್ಟರ್ ಹೆಸರು ಇರುವಂತದ್ದು ಜಾತ್ರೆ ಅಂತ ಹೇಳ್ಬಿಟ್ಟು, ಡುವೆಲ್ ಶೇಡ್ ಆಗಿರುವಂತದ್ದು. ಡುವೆಲ್ ಶೇಡ್ ಅಂತಂದ್ರೆ ಹೇಗೆ ಒಂದು ಜಾತ್ರೆ ಅನ್ನೋ ಕ್ಯಾರೆಕ್ಟರ್ ಹೇಗೆ ಡೆವಿಲ್ ಆಗಿ ಬದಲಾಗುತ್ತೆ ಅನ್ನೋದೇ ಇಲ್ಲಿ ಇರುವಂತದ್ದು. ಅಂದ್ರೆ ಒಂದು ಡೆವಿಲ್ ಅನ್ನೋ, ಅಂದ್ರೆ ಜಾತ್ರೆ ಅನ್ನೋ ಕ್ಯಾರೆಕ್ಟರ್ ಏನಿದೆ, ಅಂದ್ರೆ ಡಿಬಾಸ್ ಅವರ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಒಂದು ಉಡಾಫೆ ಜೀವನ, ಉಡಾಫೆ ಅನ್ನೋದಕ್ಕಿಂತನೂ ಒಂದು ನಾರ್ಮಲ್ ವ್ಯಕ್ತಿ ಹೇಗ್ ಜೀವನ ಮಾಡ್ತಿರ್ತಾರೆ ಹಾಗೆ, ಅವರ ಸುತ್ತಮುತ್ತ ಇರೋ ಜನರ ಜೊತೆ ಎಲ್ಲ ಅನ್ಯೋನ್ಯವಾಗಿದ್ದು, ಒಂದು ಒಳ್ಳೆ ಸಂಬಂಧದ ಜೊತೆ ಇದ್ದು, ಯಾವಾಗ್ಲೂ ನಗ್ತಾ ಖುಷಿಯಾಗಿ ಆರಾಮಾಗಿರುವಂತ ಈ ಒಂದು ವ್ಯಕ್ತಿಗೆ ಒಂದು ಹುಡುಗಿ ಮೇಲೆ ಲವ್ ಆಗುತ್ತೆ. ಅದೇ ಅವಳ ಹೆಸರೇ ಮೋಹಿನಿ ಆಗಿರುವಂಥದ್ದು, ಅದೇ ರಚನಾ ರೈ ಅವರು ಆಗಿರುವಂಥದ್ದು. ಸೊ ರಚನಾ ರೈ ಅವ್ರ ಮೇಲೆ, ಅಂದ್ರೆ ಮೋಹಿನಿ ಅನ್ನೋ ಹೆಸರು ಕ್ಯಾರೆಕ್ಟರ್ ಮೇಲೆ ಲವ್ ಆಗುತ್ತೆ. ಜಾತ್ರೆಗೆ ಮೋಹಿನಿ ಮೇಲೆ ಲವ್ ಕೂಡ ಆಗುತ್ತೆ. ಅಂದ್ರೆ ನಾನ್ ಏನು ಹೇಳ್ತಿದ್ದೀನಲ್ಲ, ಇಷ್ಟೊಂದು ಈಸಿಯಾಗಿರಲ್ಲ ಈ ಸಿನಿಮಾ. ಅಂದ್ರೆ ಅದು ಸ್ಕ್ರೀನ್ ಮೇಲೆ ನೋಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ, ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ಇರುತ್ತೆ. ನಾನು ನಿಮಗೆ ಖಾಲಿ ಒನ್ ಲೈನ್ ಹೇಳ್ತಿರುವಂಥದ್ದು ನಮಗೆ ಸಿಕ್ಕಿರೋ ಪ್ರಕಾರ. ಅಂಡ್ ಇಲ್ಲಿರುವಂಥದ್ದು ಏನಂತಂದ್ರೆ ಲವ್ ಆಗುತ್ತೆ, ಹೀಗೆ ಅನ್ಯೋನ್ಯವಾಗಿರ್ತಾರೆ, ಒಂದು ನಾರ್ಮಲ್ ಜೀವನ ಹೇಗಿರುತ್ತೆ ಹಾಗೇನೆ ಇರುತ್ತೆ ಅಂತಲೇ ಹೇಳ್ಬೋದು. ಅಂದ್ರೆ ಸುತ್ತಮುತ್ತ ಸಮಾಜದಲ್ಲೇ ಇರೋರಲ್ಲೇನೆ ಅಂಥದ್ರಲ್ಲೇನೆ ಇಬ್ರು ಮರ್ಡರರ್ಸ್, ಟೆರರಿಸ್ಟ್, ರೇಪಿಸ್ಟ್ಗಳಿರ್ತಾರೆ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಡಿವೋರ್ಸ್ ಹೊರದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅಂದ್ರೆ ಯಾವತ್ತು ಅಷ್ಟು ಲೈಕ್ ಫಾರ್ವರ್ಡ್ ಆಗಿ ಅಥವಾ ಅಷ್ಟೊಂದು ಒಂದು ಏನಂತಾರೆ ಒಂದು ಲೀಡರ್ ಆಗಿ ಅಥವಾ ಒಂದು ಪ್ರೊಟೆಸ್ಟರ್ ಆಗಿ ಆ ಥರ ಯಾವುದೇ ಕಾರಣಕ್ಕೆ ಯೋಚನೆ ಮಾಡಿರಲ್ಲ. ಯಾವಾಗ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ, ತನ್ನ ಗರ್ಲ್ ಫ್ರೆಂಡ್, ತನ್ನ ಹೆಂಡತಿ ಆಗ್ಬೇಕು ಅಂತ ಇರೋರು ಆ ಮೋಹಿನಿ ಅವ್ರನ್ನ ರೇಪ್ ಮಾಡಿ ಕೊಲೆ ಮಾಡ್ತಾರಲ್ಲ, ಒಂದು ಮರ್ಡರ್ ರೇಪ್ ಮಾಡೋ ಅಂತ ಟೆರರಿಸ್ಟ್ ಆ ತರದೊಂದು ಕ್ಯಾರೆಕ್ಟರ್ ಇರುವಂತ ವ್ಯಕ್ತಿ ಏನಿದೆಲ್ಲ, ಅವರ ತಮ್ಮ ಈ ತರ ಒಂದು ಕೆಲಸ ಮಾಡುವಂಥದ್ದು. ಆ ಹುಡುಗಿನ, ಅಂದ್ರೆ ಮೋಹಿನಿ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆಯಲ್ಲ, ಅವ್ರನ್ನ ರೇಪ್ ಮಾಡಿ ಕೊಲೆ ಮಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುವಂಥದ್ದೇ ಈ ಒಂದು ಡೆವಿಲ್ ನ ರೇಜ್ ಆಗಿರುವಂಥದ್ದು. ಆದ್ರೆ ಡೆವಿಲ್ ಆಗಿ ಬದಲಾಗುವಂಥದ್ದು ಅವಾಗಲ್ಲ, SI ಇರ್ತಾರೆ, ನಯೀಮ್ ಖಾನ್ ಅಂತ ಹೇಳ್ಬಿಟ್ಟು. ಅವ್ರನ್ನ ಈ ಕೇಸ್ನ ಇನ್ವೆಸ್ಟಿಗೇಟ್ ಮಾಡುವಂತ ಆಫೀಸರ್ ಏನಾಗಿರ್ತಾರೆ, SI ಆಗಿರ್ತಾರೆ. ಅವ್ರನ್ನ ಕೂಡ ಕೊಲೆ ಮಾಡಿದಾಗ, ಯಾಕೆಂದ್ರೆ ಅವ್ರ ಕೇಸ್ ನಿಲ್ಬಾರ್ದಲ್ಲ, ಅದಕ್ಕೋಸ್ಕರ ಕೊಲೆ ಮಾಡಿದಾಗ ಅಲ್ಲಿಂದ ಜಸ್ಟಿಸ್ನ ತಮ್ಮ ಕೈಯಲ್ಲಿ ತಗೊಂತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಾಗಿದೆ, ಯಾರು ಜಸ್ಟಿಸ್ ಕೊಡಿಸ್ಬೇಕಾಗಿರುವಂತ ವ್ಯಕ್ತಿನೇ ಸೇಫ್ ಅಲ್ಲ ಈ ಸಮಾಜದಲ್ಲಿ ಅಂತ ಇರ್ಬೇಕಾದ್ರೆ, ನಾನೇ ಅಂದ್ರೆ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅನ್ನೋ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಆಗಿರುವಂತದ್ದೇ ಡೆವಿಲ್ ಕ್ಯಾರೆಕ್ಟರ್ ಆಗಿರುವಂತದ್ದು. ಅಲ್ಲಿಂದಾನೇ ಸ್ಟಾರ್ಟ್ ಆಗುವಂಥದ್ದು ಈ ಜರ್ನಿ ಆಗಿರುವಂತದ್ದು. ಅಂದ್ರೆ ನೀವು ಯೋಚನೆ ಮಾಡಿ, ಫಸ್ಟ್ ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ಲ, ಅದು ಕ್ಯಾರೆಕ್ಟರ್ ಬಿಲ್ಡ್ ಆಗ್ತಿರುತ್ತೆ. ಅಂದ್ರೆ ನಿಮಗೆ ಸ್ಟಾರ್ಟಿಂಗ್ ಹೆಂಗ್ ಅನ್ಸುತ್ತೆ ಅಂದ್ರೆ, ಓಕೆ ಕ್ಯಾರೆಕ್ಟರ್ ಬಿಲ್ಡ್ ಆಗ್ತಾ ಇದೆ, ಓಕೆ ಆ ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ಏನಿದೆ ಅಂದ್ರೆ, ಆದ್ರೆ ಜಾತ್ರೆ ಅಂದ್ರೆ ಡಿಬಾಸ್ ಅವರ ಆಕ್ಚುಯಲ್ ಕ್ಯಾರೆಕ್ಟರ್ ಇದೆ ಅದು ತೋರಿಸ್ತಾರೆ. ಅದಾದ್ಮೇಲೆನೆ ಡಿಬಾಸ್ ಅವರ ಆಕ್ಚುಯಲ್ ಡೆವಿಲ್ ಕ್ಯಾರೆಕ್ಟರ್ ಆಚೆ ಬರುವಂತದ್ದು. ಈಗ ಮರ್ಡರ್ ಮಾಡಿರೋ ಅಂತವ್ರು ಅಂದ್ರೆ ರೇಪಿಸ್ಟ್ ಮರ್ಡರ್ಸ್ ಏನಿರ್ತಾರಲ್ಲ, ಅವ್ರನ್ನ ಮಾತ್ರ ಕೊಲೆ ಮಾಡೋಕ್ ಹೊರಟಿರುವಂತವ್ರಲ್ಲ, ಅಂದ್ರೆ ಅವ್ರನ್ನ ಮಾತ್ರ ನಾಶ ಮಾಡಿ ಅವ್ರನ್ನ ಮಾತ್ರ ಕೀಳೋದಕ್ಕೆ ಹೊರಟಿರುವಂತವ್ರಲ್ಲ. ಈಗ ಟೆರರಿಸ್ಟ್ ಮರ್ಡರರ್ಸ್ ಏನಿದಾರಲ್ಲ ಅವ್ರನ್ನ ಕೂಡ ಕೊಲೆ ಮಾಡೋದಕ್ಕೆ ಹೊರಟಿರುವಂತದ್ದು. ಅಂದ್ರೆ ಅವರ ಹಿಂದಿನ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೇನ್ ತಪ್ಪು ಮಾಡ್ತಿದ್ರು ಎಲ್ಲಾರ್ನು ಅವರು ಸಾಯಿಸೋಕ್ ಹೊರಟಿದ್ದಾರೆ. ಅದೇ ಈ ಒಂದು ಮೂವಿಯ ಒನ್ ಲೈನ್ ಸ್ಟೋರಿ ಆಗಿರುವಂತದ್ದು. ಅಂದ್ರೆ ಒಂದು ಸಮಾಜದಲ್ಲಿ ಒಂದು ತಪ್ಪು ಮಾಡ್ತಿರೋರಿಗೆಲ್ಲ ಒಂದು ಫುಲ್ ಸ್ಟಾಪ್ ಇಡೋದಕ್ಕೆ ಹೊರಟಿರುವಂತ ಕ್ಯಾರೆಕ್ಟರೇ ಡೆವಿಲ್ ಆಗಿರುವಂತದ್ದು. ಜಾತ್ರೆ ಒಂದು ಉಡಾಫೆಯ ಕ್ಯಾರೆಕ್ಟರ್ ಅಥವಾ ಒಂದು ನಾರ್ಮಲ್ ಜೀವನ ಸಾಗಿಸ್ತಿರುವಂತ ಒಂದು ವ್ಯಕ್ತಿ ಹೇಗೆ ಒಂದು ಎಲ್ಲ ಸಮಾಜದಲ್ಲಿ ನಡೀತಿರುವಂತ ತಪ್ಪುಗಳಿಗೆ ಆಪೋಸಿಟ್ ಆಗಿ ನಿಂತಿರುವಂತ ಒಂದು ಕ್ಯಾರೆಕ್ಟರ್ ಆಗಿ ಬದಲಾಗುತ್ತೆ ಅನ್ನೋದೇ ಈ ಒಂದು ಸಿನಿಮಾದಲ್ಲಿ ಇರುವಂತದ್ದು. ಅಂಡ್ ಇದು ನಾನ್ ಹೇಳದಷ್ಟೇ ಸಿಂಪಲ್ ಆಗಿರಲ್ಲ, ಯಾಕೆಂದ್ರೆ ಸಿನಿಮಾ ಅಂತಂದ್ಮೇಲೆ ಮಸಾಲೆಗಳಿರುತ್ತೆ. ಆ ಮಸಾಲೆನೇ ನೀವು ಆ ಸ್ಕ್ರೀನ್ ಮೇಲೆ ನೋಡೋಕ್ ಕೊಟ್ಟಿರುವಂತದ್ದು. ಮೇನ್ಲಿ ಡಿಬಾಸ್ ಅವರ ಕ್ಯಾರೆಕ್ಟರ್ ಎಷ್ಟು ಚೇಂಜಸ್ ಆಗಿದೆ ಅಂತ ನೀವು ನೋಡಿರ್ಬೋದು. ಅವ್ರಿಗೆ ಆ ವಿಲನ್ ಲುಕ್ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೇನೆ ಲೇಟೆಸ್ಟ್ ಟೆಕ್ನಾಲಜಿನ ಮೋಕೋಬಾಟ್ಸ್ನೆಲ್ಲ ಬಳಸಿನೇ ಒಂದು ಇಡೀ, ನಾನು ಮೋಕೋಬಾಟ್ ಅಂತ ಹೇಳಿ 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 ಲಾಸ್ಟಿಗೆ ಒಂದು ಟ್ರೈಲರ್ನೇ ಅವರು, ಒಂದು ಗ್ಲಿಮ್ಸ್ನೇ ಅವರು ಕಂಪ್ಲೀಟ್ ಮೋಕೋಬಾಟಲ್ ಕೊಟ್ರಲ್ಲ, ಅದಕ್ಕಿಂತ ಖುಷಿ ಪಡೋಣ ನನ್ಕಿಂತ ಯಾರು ಇಲ್ಲ. ಯಾಕೆಂದ್ರೆ ನನಗೆಲ್ಲ ತುಂಬಾ ಜನ ಹೇಳಿದ್ರು, ಎಲ್ಲಿ ಬ್ರೋ ಎಲ್ಲಿ ಮೋಕೋಬಾಟ್ ಯೂಸ್ ಮಾಡಿದ್ರು ಅಂತೆಲ್ಲ ತುಂಬಾ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಕೇಳಿದ್ರು. ಇಲ್ಲಿ ಟೆಕ್ನಿಕ್ಯಾಲಿಟಿ ನಿಲ್ಲುವಂಥದ್ದು. ನೀವೆಷ್ಟು ಜನ ಕಂಪೇರ್ ಮಾಡಿರ್ತೀರೋ ಟಾಕ್ಸಿಕ್ಗೆ ಡೆವಿಲಿಗ್ ಜೊತೆ, ಆಗ್ಲೂ ಕೂಡ ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಟಾಕ್ಸಿಕಲ್ಲೂ ನಡೆದಿರೋದು ಹಾಗೇನೆ, ಮುಳ್ಳುನ ಮುಳ್ಳಿಂದನೇ ತೆಗಿಬೇಕು ಅನ್ನೋ ರೀತಿಲಿ ಈ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಆಗಿರುವಂಥದ್ದು. ಇದಿಷ್ಟು ನನಗೆ ಹೇಳಕ್ಕಿದ್ದು ಈ ಎಂಟೈರ್ ವಿಡಿಯೋ ಬಗ್ಗೆ ಅಥವಾ ಮೂವಿ ಬಗ್ಗೆ ಅಥವಾ ಒನ್ ಲೈನ್ ಸ್ಟೋರಿ ಬಗ್ಗೆ. ನಿಮಗೆ ಅನಿಸುತ್ತೆ ವಿಡಿಯೋ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಇಷ್ಟು. ನಿಮ್ಮ ವಿಡಿಯೋ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಶುರುವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Video keep watching, love you all, peace. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಆಗ್ತಾ ಹೋಗ್ಲಿ. Thank you.